ನಮಸ್ಕಾರ, ಆರ್ ಕೆ ಟಿವಿಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಸಾವಿರಾರು ನಾಯಕ ನಟಿಯರು ತಮ್ಮ ಅದ್ಭುತ ಕಲೆಯ ಪ್ರತಿಭೆಯ ಸೌಂದರ್ಯವನ್ನು ಪ್ರದರ್ಶಿಸಿ ಕಣ್ಮರೆಯಾಗಿದ್ದಾರೆ. ಸಿನಿಮಾ ಕ್ಷೇತ್ರದಲ್ಲಿ ಮಿಂಚುತ್ತಿರುವಾಗಲೇ ಶಾಶ್ವತವಾಗಿ ಜೀವನದ ಪಯಣವನ್ನೇ ಮುಗಿಸಿದ ನಟಿಯರು. ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಅತಿ ಕಡಿಮೆ ಕಾಲಾವಧಿ ಬದುಕಿದ ನಟಿಯರು ಹಾಗೂ ಹೇಗೆ ಮರಣ ಹೊಂದಿದರು ಎಂದು ಈ ವಿಡಿಯೋ ಮೂಲಕ ನೋಡೋಣ. ಕಲ್ಪನಾ. ಕನ್ನಡ ಸಿನಿಮಾ ಚಿತ್ರರಂಗವು ಆಗ ತಾನೇ ಆರಂಭಿಸಿದ ಕಪ್ಪು ಬಿಳುಪಿನ ಅವಧಿಯ ಕಾಲದಲ್ಲಿ ಅದ್ಭುತ ನಟನೆಯ ಮೂಲಕ ನಟಿಸಿ ಮನರಂಜಿಸಿದ ಕಲ್ಪನಾ. ಚಿತ್ರರಂಗದಲ್ಲಿ ಕಂಡ ಅಪರೂಪದ ಮಿನುಗುತಾರೆ ಕಲ್ಪನಾ ಎಂದೇ ಹೆಸರುವಾಸಿಯಾಗಿದ್ದ ಇವರು ಪ್ರೇಮ ಪಾಶಕ್ಕೆ ಸಿಲುಕಿ ತಮ್ಮ ಮೂವತ್ತಾರನೇ ವಯಸ್ಸಿನಲ್ಲಿ ಮನೆಯಲ್ಲಿಯೇ ಆತ್ಮಹತ್ಯೆಗೆ ಶರಣಾದರು ಎಂದು ಹೇಳಲಾಗುತ್ತದೆ. ಮಂಜುಳಾ. ಕನ್ನಡ ಚಿತ್ರರಂಗದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರ ಅವಧಿಯಲ್ಲಿ ಅತ್ಯಂತ ಹೆಚ್ಚು ಸಕ್ರಿಯವಾಗಿದ್ದ ನಟಿ ಮಂಜುಳಾ. ಸುಮಾರು ನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ ಇವರು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿ ಮನೆಯಲ್ಲಿಯೇ ಸಂಭವಿಸಿದ ಗ್ಯಾಸ್ ಸ್ಟೌವ್ ಸ್ಫೋಟದಲ್ಲಿ ತಮ್ಮ ಜೀವನದ ಪಯಣವನ್ನು ಮುಗಿಸಿ ನಿಧನರಾದರು. ಸೌಂದರ್ಯ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಪ್ರಸಿದ್ಧಿ ಪಡೆದ ನಟಿ ಸೌಂದರ್ಯ. ಹೆಸರಿಗೆ ತಕ್ಕಂತೆ ಸುಂದರಿಯಾಗಿದ್ದ ಸೌಂದರ್ಯ ಉತ್ತುಂಗದಲ್ಲಿರುವಾಗಲೇ ಇವರು ರಾಜಕೀಯ ಸಮಾವೇಶಕ್ಕೆ ವಿಮಾನದಲ್ಲಿ ತೆರಳುವಾಗ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದರು. ಸೌಂದರ್ಯ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ಮೂವತ್ತೆರಡು ವರ್ಷಕ್ಕೆ ತಮ್ಮ ಜೀವನ ಮುಗಿಸಿ ಮಿಂಚಿ ಮರೆಯಾದರು. ಸಿಲ್ಕ್ ಸ್ಮಿತಾ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಐಟಂ ಡ್ಯಾನ್ಸರ್ ಆಗಿದ್ದ ನಟಿ ಸಿಲ್ಕ್ ಸ್ಮಿತಾ ಅವರು ಭಾರಿ ಬೇಡಿಕೆಯ ನಟಿಯಾಗಿದ್ದರು. ಯಾವುದೇ ಸಿನಿಮಾದಲ್ಲಿ ಸಿಲ್ಕ್ ಸ್ಮಿತಾ ಡ್ಯಾನ್ಸ್ ಇದ್ದರೆ ಅದನ್ನು ನೋಡಲೆಂದೇ ಜನರು ಥಿಯೇಟರ್ಗೆ ಹೋಗುತ್ತಿದ್ದರು. ಆದರೆ ಇವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದರು. ಹೇಮಶ್ರೀ. ಕನ್ನಡ ಚಿತ್ರರಂಗದಲ್ಲಿ ಪ್ರತಿಭಾನ್ವಿತ ನಟಿ. ವರ್ಷ, ಸಿರಿವಂತ, ವೀರ ಪರಂಪರೆ ಹಾಗೂ ಕಿರುತೆರೆಯಲ್ಲಿ ಸುಮಾರು ಮೂವತ್ತಾರಕ್ಕೂ ಅಧಿಕ ಧಾರಾವಾಹಿಗಳಲ್ಲಿ ನಟಿಸಿದ ನಟಿ ಹೇಮಶ್ರೀ. ಇವರು ಪತಿಯ ಜೊತೆಗೆ ಪ್ರವಾಸಕ್ಕೆಂದು ಹೋಗಿದ್ದಾಗ ನಿಗೂಢವಾಗಿ ಸಾವನ್ನಪ್ಪಿ ತಮ್ಮ ಮೂವತ್ತು ವರ್ಷಕ್ಕೆ ಜೀವನ ಮುಗಿಸಿದರು. ನಿವೇದಿತಾ ಜೈನ್. ಭಾರತೀಯ ಸೌಂದರ್ಯ ಸ್ಪರ್ಧಿ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಕೇವಲ ಎರಡು ವರ್ಷದಲ್ಲಿ ಹನ್ನೆರಡು ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ಇವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ತಮ್ಮ ಕೇವಲ ಹತ್ತೊಂಬತ್ತು ವರ್ಷಕ್ಕೆ ಜೀವನದ ಪಯಣವನ್ನು ಮುಗಿಸಿದರು. ಚಂದ್ರಕಲಾ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ನಟಿ ಚಂದ್ರಕಲಾ ಅವರು ಆಗಿನ ಕಾಲದಲ್ಲಿಯೇ ಬಹು ಬೇಡಿಕೆಯ ನಟಿಯಾಗಿದ್ದರು. ಅಂದಿನ ಯುಗದಲ್ಲಿಯೇ ಇವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಯ ಸುಮಾರು ನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆದರೆ ಚಂದ್ರಕಲಾ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ನಲವತ್ತೆಂಟನೇ ವಯಸ್ಸಿನಲ್ಲಿ ಕ್ಯಾನ್ಸರ್ ಕಾಯಿಲೆಯಿಂದ ಅಕಾಲಿಕವಾಗಿ ನಿಧನರಾದರು. ಜಯಶ್ರೀ ರಾಮಯ್ಯ. ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಮೂಲಕ ಜನಪ್ರಿಯಗೊಂಡಿದ್ದ ಜಯಶ್ರೀ ರಾಮಯ್ಯ ಕನ್ನಡದ ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ನಟಿಸಿದ್ದರು. ಆದರೆ ಜಯಶ್ರೀ ಅವರು ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದ ಇವರು ತಮ್ಮ ಮೂವತ್ತೊಂದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ನಿಧನರಾದರು.